ಅನಂತವಾದ ಅನುಗ್ರಹ ಮಾಡಿ ಈಗ ನೂತನ ವಟುಗಳಿಗೆ ಬ್ರಹ್ಮೋಪದೇಶವನ್ನ, ನಾರಾಯಣ ಅಷ್ಟಾಕ್ಷರ ಮಂತ್ರೋಪದೇಶ, ರಾಘವೇಂದ್ರ ಅಷ್ಟಾಕ್ಷರ ಮಂತ್ರೋಪದೇಶವನ್ನು ಮಾಡಿದ್ದಾರೆ, ಗುರುಪದೇಶವನ್ನು ಮಾಡಿದ್ದಾರೆ. ಮನನಾದ ತ್ರಾಯತೇತಿ ಮಂತ್ರ. ಯಾವುದನ್ನ ಬರೀ ಹೇಳೋದಲ್ಲ, ಅದರ ಚಿಂತನೆ ಮಾಡಿದ್ರೆ, ಅದರ ಗುಣ ಚಿಂತನೆ, ಅರ್ಥ ಚಿಂತನೆ ಮಾಡಿದ್ರೆ ನಮ್ಮನ್ನ ರಕ್ಷಣೆ ಮಾಡ್ತದೋ ಅದಕ್ಕೆ ಮಂತ್ರ ಅಂತ ಹೆಸರು. ಹಿಂದಿನ ಕಾಲದ ಋಷಿಗಳು ಕಾಡಲ್ಲಿ ವಿದ್ಯಾಪೀಠ ನಡೆಸ್ತಾ ಇದ್ರು. ಹುಲಿ, ಸಿಂಹ, ಚಿರತೆ, ಆನೆ ಇತ್ಯಾದಿ ಕ್ರೂರ ಪ್ರಾಣಿಗಳಿದ್ರೂ ಕೂಡ ಕೇವಲ ಮಂತ್ರ ಬಲದಿಂದ ಯಾವ ಪ್ರಾಣಿಗಳಿಂದಲೂ ಕೂಡ ಘಾಸಿಯಾಗದೆ ಹದಿಮೂರು ಹದಿನಾಲ್ಕು ವರ್ಷಗಳ ಗಟ್ಟಲೆ ಸುಲಭವಾಗಿ ಅಧ್ಯಯನ ಮಾಡಿ ಪ್ರಾಣಿಗಳಲ್ಲೂ ಕೂಡ ಸೌಹಾರ್ದ ಬೆಳೆಸುವಂತಹ ಶಕ್ತಿ ಆ ಋಷಿಗಳು ಉಪದೇಶ ಮಾಡಿದ ಮಂತ್ರಗಳಿಗಿತ್ತು. ಆ ಮಂತ್ರಗಳೇ ಬ್ರಾಹ್ಮಣರ ಜೀವಾಳ. ಆದ್ರಿಂದ ಇವತ್ತು ನಾವು ಮಂತ್ರ ಮರೆತಿದ್ದಕ್ಕೆ ನಿನ್ನೆ ಶ್ರೀಪಾದಂಗಳವರು ಹೇಳಿದ್ರು, ಟಂಗ್ಸ್ಟನ್ ಇಲ್ಲದೆ ಇರುವಂತಹ ಬಲ್ಬ್ ಆದಂಗ ಆಗಿದೀವಿ ಅಂತ. ಆದ್ರಿಂದ ನಮ್ಮಲ್ಲಿ ಟಂಗ್ಸ್ಟನ್ ಅಂದ್ರೆ ಬಲ್ಬ್ ಅಂದ್ರೆ ಯಾವುದು? ದೇಹವೇ ಬಲ್ಬು. ಟಂಗ್ಸ್ಟನ್ ಯಾವುದು ಅಂದ್ರೆ ಈ ಮಂತ್ರಗಳೇ ನಮ್ ಟಂಗ್ಸ್ಟನ್. ಆದ್ರಿಂದ ಮಂತ್ರಗಳ ಜಪ ಮಾಡಿದ್ರೆ ಮಾತ್ರ ನಮ್ಮ ಬ್ರಾಹ್ಮಣ್ಯ ಉಳಿತದೆ. ಅಂತಹ ಗುರು ಮಂತ್ರವನ್ನ, ರಾಘವೇಂದ್ರ ಅಷ್ಟಾಕ್ಷರ ಮಂತ್ರವನ್ನು ಯಾವ ಪರಂಪರೆಯಲ್ಲಿ ಸಾಕ್ಷಾತ್ ರಾಯರೇ ಬಂದಿದಾರೋ, ಯಾವ ಪರಂಪರೆ ನಿರಂತರ ಮೂಲರಾಮದೇವರ ಆರಾಧನೆ ಮಾಡಿಕೊಂಡು ಬಂದಿದೆಯೋ ಅದೇ ಪರಂಪರೆಯಲ್ಲಿ ಬಂದ ಯತಿಗಳು ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ ಉಪದೇಶ ಮಾಡಿದಾರಂದ್ರೆ ಈ ವಟುಗಳಿಗಿರುವ ಭಾಗ್ಯ ಬೇರೆ ಯಾವ ವಟುಗಳಿಗೂ ಇಲ್ಲ ಅಂತ. ಯಾಕೆಂದ್ರೆ ಎಷ್ಟೋ ಜನ ಬಂದು ಕೇಳ್ಕೊಂಡ್ರು ಕೂಡ ಮಂತ್ರೋಪದೇಶ ಮಾಡ್ಲಿಕ್ಕೆ ವಿಚಾರ ಮಾಡ್ತಾರೆ ಸ್ವಾಮಿಗಳು. ಯಾಕೆಂದ್ರೆ ಅವ್ರು ಜಪ ಮಾಡ್ತಾರೋ ಇಲ್ವೋ ಅದೆಲ್ಲ ಪ್ರಶ್ನೆ ಬರ್ತದೆ, ಆಚಾರಶೀಲರಾಗಿರ್ತಾರೋ ಇಲ್ವೋ. ಆದ್ರೆ ರಾಯರ ಸನ್ನಿಧಾನದಲ್ಲಿ ನೂತನ ವಟುಗಳು ಏನು ಸೇರಿದ್ದಾರೆ, ಬ್ರಹ್ಮೋಪದೇಶ ಪಡ್ಕೊಂಡು ರಾಯರ ಅಷ್ಟಾಕ್ಷರ ಮಂತ್ರ ಪಡೆದಿದ್ದಾರೆ, ನಾರಾಯಣ ಅಷ್ಟಾಕ್ಷರ ಮಂತ್ರ ಪಡೆದಿದ್ದಾರೆ. ಇದು ಹರಿ ಅಂದ್ರೆ ನಾರಾಯಣ, ಗುರುಗಳು, ವಾಯುದೇವರು, ಇವರು ಮೂರೂ ಮಂತ್ರಗಳ ಉಪದೇಶ ಆಗಿದೆ. ಈ ಮೂರು ತ್ರಿವೇಣಿ ಸಂಗಮ ಆಗಿದೆ. ಆದ್ದರಿಂದ ಈ ಹುಡುಗರ ಜನ್ಮ ಸಾರ್ಥಕ. ಈ ಮಂತ್ರಗಳನ್ನ ಉಳಿಸ್ಕೊಂಡು ಹೋಗುದು ಆ ಉಳಿಸೋದು ಆ ಪಾಲಕರಲ್ಲಿ, ಉಳಿಸ್ಕೊಂಡು ಹೋಗೋದು ಆ ಹುಡುಗರಲ್ಲಿದೆ. ಆದ್ರಿಂದ ಇಂತಹ ಮಹದ್ ಅನುಗ್ರಹ ಮಾಡಿದ ಪರಮ ಪೂಜ್ಯ ಶ್ರೀಪಾದಂಗಳವರು. ಸಾಮೂಹಿಕ ಉಚಿತ ಉಪನಯನ ಇದು. ಮನೆಯಲ್ಲಿ ಕೂಡ ಇಷ್ಟು ವ್ಯವಸ್ಥೆ ಇರಲ್ಲ ಅನ್ಸ್ತದೆ. ನಮ್ಮೆಲ್ಲ ಉಪನಯನಗಳಲ್ಲಿ ಇಷ್ಟೆಲ್ಲ ಸಾವಕಾಶವಾಗಿ ಇಷ್ಟು ವ್ಯವಸ್ಥಿತವಾಗಿದ್ದಿದ್ದು ನಮ್ಮ ಉಪನಯನಗಳಲ್ಲೇ ನಾವು ನೋಡಿಲ್ಲ. ಅಂಥದ್ದು ಮಠದಲ್ಲಿ ಸಾಮೂಹಿಕ ಮಾಡುವ ಉಪನಯನಕ್ಕೆ ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿರುವಂತ ಶ್ರೀಪಾದಂಗಳವರು ಅನುಗ್ರಹ ಮಾಡಿದ್ದಾರೆ. ಇಲ್ಲಿನ ಮಠದ ವ್ಯವಸ್ಥಾಪಕರು ಹಾಗೂ ಕಾರ್ಯಕರ್ತರು ಸೇರಿ ಆ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಶ್ರೀಮಠಕ್ಕೆ, ಶ್ರೀಪಾದಂಗಳವರಿಗೆ ನಾವು ಅನಂತ ಕಾಲ ಚಿರಋಣಿಯಾಗಿರ್ಬೇಕು ಅಂತ ಭಾವಿಸ್ತಾ ಪರಮ ಪೂಜ್ಯ ಶ್ರೀಪಾದಂಗಳವರು ಈ ಗುರುಪುಷ್ಯ ಯೋಗ ಇವತ್ತು ಪುಷ್ಯ ನಕ್ಷತ್ರ ಇದ್ದಾಗ, ಗುರುವಾರ ಇದ್ದಾಗ ಏನೇ ನೀವು ಕಾರ್ಯಕ್ರಮ ಮಾಡಿದ್ರಿ, ರಾಯರ ಚಿಂತನೆ ಮಾಡಿದ್ರೆ ಒಂದಕ್ಕಿಂತ ಹತ್ತು ಪಟ್ಟು ಪುಣ್ಯ ಬರ್ತದೆ ಅಂತ ಇದೆ. ಆದ್ದರಿಂದ ಇಂತಹ ಶುಭ ಸಂದರ್ಭದಲ್ಲಿ ಉಪನಯನ ಆಗಿದೆ, ಗುರುಗಳಿಂದ ಉಪದೇಶ ಆಗಿದೆ ಅಂದ್ರೆ ಅದೆಲ್ಲ ನಮ್ಮ ಭಾಗ್ಯ ಅಂತ ಭಾವಿಸ್ತಾ ಈ ಸಮಯದಲ್ಲಿ ನಮ್ಮನ್ನೆಲ್ಲ ಅನುಗ್ರಹಿಸಿದಂತಹ ಪರಮ ಪೂಜ್ಯ ಶ್ರೀಪಾದಂಗಳವರು ನಮ್ಮನ್ನೆಲ್ಲ ಕುರಿತು ಅಮೃತೋಪದೇಶ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ರಾಯಚೂರು ಮಹಾನಗರದ ಜವಾಹರ್ ನಗರದ ಬಡಾವಣೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ಸನ್ನಿಧಾನದಲ್ಲಿ ನಮ್ಮ ಸಮುದಾಯದ ಒಂದು ಜವಾಬ್ದಾರಿ ಜೊತೆಯಲ್ಲಿ ಧಾರ್ಮಿಕ ಪರಿರಕ್ಷಣೆ ಇವುಗಳ ಹಿನ್ನೆಲೆಯಲ್ಲಿ ಒಟುಗಳಿಗೆ ಉಚಿತವಾಗಿ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಉಪನಯನ ಸಂಸ್ಕಾರವನ್ನ ಮಾಡಿಸುವಂತಹ ಒಂದು ಯೋಜನೆಯನ್ನ ಈ ಶತಮಾನೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದೇವೆ. ಕನ್ನಡ ಸಾಹಿತ್ಯದಲ್ಲಿ ಒಂದು ಮಾತಿದೆ, ಚಿಕ್ಕಂದಿರುಳು ಮಕ್ಕಳಿಗೆ ಅಕ್ಕರ ವಿದ್ಯೆಗಳ ಕಲಿಸದಿದ್ದೊಡೆ ಕೊಂದಂ ಅಂತ. ಮಕ್ಕಳಿಗೆ ಯುಕ್ತ ವಯಸ್ಸಿನಲ್ಲಿ ಸಂಸ್ಕಾರಗಳನ್ನು ನೀಡದೇ ಇದ್ರೆ, ವಿದ್ಯಾಭ್ಯಾಸಕ್ಕೆ ಅವರಿಗೆ ನಾವು ಅವಕಾಶ ಮತ್ತು ಪ್ರೋತ್ಸಾಹವನ್ನು ಮಾಡದೇ ಇದ್ರೆ ನಾವೇ ನಮ್ಮ ಮಕ್ಕಳನ್ನ ಸ್ವತಃ ಕೊಂದಂತೆ ಅಂತ. ಯಾಕೆ ಹೇಳಿದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಬ್ರಾಹ್ಮಣ್ಯದ ಒಂದು ರಕ್ಷಣೆಯೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಬ್ರಾಹ್ಮಣರು ಸಹಜವಾಗಿ ಆರ್ಥಿಕವಾಗಿ ಹಿಂದುಳಿದವರು, ಎಲ್ಲ ಸಮುದಾಯದ ಒಂದು ತುಳಿತಕ್ಕೆ ಒಳಪಟ್ಟಂತಹ ಸಮುದಾಯ. ಇಷ್ಟೆಲ್ಲ ಇದ್ರೂ ಕೂಡ ನಾವು ನಮ್ಮ ಬ್ರಾಹ್ಮಣ್ಯವನ್ನ ಉಳಿಸಿಕೊಳ್ಬೇಕು, ಬೆಳೆಸಬೇಕು, ಜೊತೆಯಲ್ಲಿ ನಮ್ಮ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನು ನೀಡಬೇಕು. ಇದು ನಮ್ಮ ಜವಾಬ್ದಾರಿಯಾಗಿದೆ. ಭಗವಂತನ ಒಂದೊಂದು ಅವಯವಗಳಿಂದ ಒಂದೊಂದು ಜನಾಂಗ ಹುಟ್ಟಿ ಬಂದ್ರೆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಎಂಬುದಾಗಿ ವೇದ ಹೇಳ್ತಾ ಇದೆ. ಭಗವಂತನ ಮುಖಾರವಿಂದದಿಂದ ಹುಟ್ಟಿ ಬಂದಂತಹ, ಆವಿರ್ಭಾವಗೊಂಡಂತಹ ಒಂದು ಸಮುದಾಯ ವಿಪ್ರ ಸಮುದಾಯವಾಗಿದೆ. ಇಂತಹ ವಿಪ್ರ ಸಮುದಾಯದ ಮುಖ್ಯ ಕರ್ತವ್ಯ, ಬಾಯಿಯ ಕರ್ತವ್ಯ ಏನು ಅಂತಂದ್ರೆ ಮಾತನಾಡುವುದು, ಹೇಳುವುದು, ಇವುಗಳು ಬಾಯಿಯ ಮುಖ್ಯ ಕರ್ತವ್ಯ. ಹಾಗಾಗಿ ನಾವು ನಮ್ಮ ವಿಪ್ರ ಸಮುದಾಯದ ಮುಖ್ಯ ಕರ್ತವ್ಯ ಏನು ಅಂತಂದ್ರೆ ವಾಗ್ವ್ಯಾಪಾರ, ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ ಮತ್ತು ಪ್ರತಿಗ್ರಹ, ಇವುಗಳು ಷಟ್ಕರ್ಮಗಳು. ಇಂತಹ ಷಟ್ಕರ್ಮಗಳಿಗೆ ನಾವು ಅರ್ಹರಾಗಬೇಕಾದ್ರೆ ಮುಖ್ಯವಾಗಿ ಯುಕ್ತವಾದ ವಯಸ್ಸಿನಲ್ಲಿ ನಮಗೆ ಸಂಸ್ಕಾರವಾಗಬೇಕು. ಯಾವ ಅಂತಂದ್ರೆ ಬ್ರಹ್ಮೋಪದೇಶ ಸಂಸ್ಕಾರ. ಈ ಬ್ರಹ್ಮೋಪದೇಶ ಸಂಸ್ಕಾರ ಅನ್ನುವಂತಹದ್ದು ಇವತ್ತು ನಾಮಮಾತ್ರವಾಗಿದೆ. ಮದುವೆ ವಯಸ್ಸಿನ ಹುಡುಗನಿಗೂ ಉಪನಯನವಾಗದೇ ಇರುವಂತಹದ್ದು, ಮದುವೆ ದಿನವೇ ಉಪನಯನವನ್ನು ಮಾಡುವಂತಹ ಅರ್ಥಹೀನವಾದ ಸಂಸ್ಕಾರವಾಗಿದೆ. ಹಾಗಾಗಬಾರದು. ಯುಕ್ತ ವಯಸ್ಸಿನಲ್ಲಿ ಅಷ್ಟವರ್ಷಂ ಬ್ರಾಹ್ಮಣ ಉಪನಯೀತ ತಮಧ್ಯಾಪಯೀತ ಎಂಬುದಾಗಿ ವೇದ ನಮಗೆ ವಿಧಿ ವಿಧಾನವನ್ನು ಮಾಡ್ತಾ ಇದೆ. ಬ್ರಾಹ್ಮಣನಿಗೆ ಎಂಟು ವರ್ಷಕ್ಕೆ ಗರ್ಭಾಷ್ಟಮದಲ್ಲಿ ಅವನಿಗೆ ಉಪನಯನವನ್ನು ಮಾಡಬೇಕು ಅಂತ. ಉಪನಯನ ಮಾಡಿ ಏನ್ ಮಾಡ್ಬೇಕು ಅಂತಂದ್ರೆ ಜನಿವಾರ ಕಿತ್ತಾಕ್ಬೇಕು ಅಂತಲ್ಲ, ತಮಧ್ಯಾಪಯೀತ, ಅವನಿಗೆ ವೇದಾಧ್ಯಯನದಲ್ಲಿ ಅವನನ್ನ ನಾವು ತೊಡಗಿಸ್ಬೇಕು. ಈ ವೇದ ವಿದ್ಯೆ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವಂತಹ ವಿದ್ಯೆ, ಭಗವಂತನನ್ನು ಕಾಣುವ ವಿದ್ಯೆ, ಎಲ್ಲ ವಿದ್ಯೆಗಳಿಗೂ ಕೂಡ ಮೂಲವಾದಂತಹ ವಿದ್ಯೆ ಅದು ನಮ್ಮ ವೈದಿಕ ವಿದ್ಯೆ. ಇಂತಹ ವಿದ್ಯೆಗೆ ಅರ್ಹರು ಆಗ್ಬೇಕಾದ್ರೆ, ಅರ್ಹತೆ ಉಂಟಾಗಬೇಕಾದ್ರೆ ಉಪನಯನ ಸಂಸ್ಕಾರ ಅನ್ನುವಂತಹದ್ದು ಬಹಳ ಮುಖ್ಯವಾದದ್ದು. ಇವತ್ತು ಅಷ್ಟವರ್ಷಂ ಬ್ರಾಹ್ಮಣ ಉಪನಯಿತ ಅನ್ನುವಂತಹದ್ದನ್ನ ನಾವು ಸ್ವಲ್ಪ ಮಾರ್ಪಾಡು ಮಾಡಿ ಇಷ್ಟೇ ವರ್ಷಂ ಬ್ರಾಹ್ಮಣ ಉಪನಯಿತ ಅಂತ ಬೆಳಗ್ಗೆ ಹತ್ತುವರೆಗೆ ವಿವಾಹದ ಅಕ್ಷತೆ, ಹತ್ತು ಗಂಟೆಗೆ ಉಪನಯನ ಸಂಸ್ಕಾರ. ಇದಕ್ಕೇನು ಪ್ರಯೋಜನವೇ ಇಲ್ಲ. ಯಾಕೆ ಹೇಳಿದ್ರೆ ಅವನಿಗೆ ಬ್ರಹ್ಮವರ್ಚಸ್ಸು ಉಂಟಾಗಬೇಕು, ಗಾಯತ್ರಿ ಮಂತ್ರದ ಜಪದ ಸಿದ್ಧಿ ಆಗ್ಬೇಕು, ತನ್ಮೂಲಕವಾಗಿ ವೇದಾಧಿಕಾರ, ತನ್ಮೂಲಕವಾಗಿ ಇತರ ಸಂಸ್ಕಾರಗಳಿಗೆ ಅವನ ಅರ್ಹತೆ ಅನ್ನುವಂತಹದ್ದು ಉಂಟಾಗ್ಬೇಕು. ಇದನ್ನು ಬಿಟ್ಟು ನಾವು ಮದುವೆ ದಿವಸವೇ ಬೆಳಿಗ್ಗೆ ಅವನಿಗೆ ಉಪನಯನವನ್ನು ಮಾಡಿದ್ರೆ ಯಾವ ಸಂಸ್ಕಾರವೂ ಕೂಡ ಅವನಿಗೆ ಹತ್ತೋದಿಲ್ಲ. ಹಾಗಾಗಿ ಯುಕ್ತ ವಯಸ್ಸಿನಲ್ಲಿ ಮಕ್ಕಳಿಗೆ ಉಪನಯನಾದಿ ಸಂಸ್ಕಾರಗಳನ್ನು ಮಾಡುವಂತಹದ್ದು ಆ ಮಕ್ಕಳನ್ನು ಹೆತ್ತ ತಂದೆ ತಾಯಿಗಳ ಕರ್ತವ್ಯ, ಮಕ್ಕಳನ್ನು ಪೋಷಿಸುವ ಹಿರಿಯರ ಕರ್ತವ್ಯ. ಅವರಿಗೆ ಅನಾನುಕೂಲವಾದಾಗ ಗುರು ಹಿರಿಯರು, ಸಮಾಜದ ಮುಖಂಡರು, ಮಠಮಾನ್ಯಗಳು ಅದನ್ನು ಆಚರಿಸಿ ಧರ್ಮವನ್ನು ಕಾಪಾಡಬೇಕಾದದ್ದು ನಮ್ಮ ಜವಾಬ್ದಾರಿ. ಧರ್ಮ ಏವ ಹತೋಹಂತಿ ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಹೇಳಿದಂತೆ ಯಾರು ಧರ್ಮವನ್ನು ಬಿಡ್ತಾರೆ, ಯಾರು ಧರ್ಮವನ್ನು ನಾಶ ಮಾಡ್ತಾರೆ ಅವರನ್ನ ಧರ್ಮ ಬಿಡತ್ತೆ, ಅವರ ಅವನತಿಗೆ ಆ ಧರ್ಮವೇ ಕಾರಣವಾಗುತ್ತೆ. ಯಾರು ಧರ್ಮ ರಕ್ಷಣೆಯನ್ನು ಮಾಡ್ತಾರೆ ಅವರನ್ನ ಧರ್ಮವೇ ರಕ್ಷಣೆ ಮಾಡುತ್ತೆ ಎಂಬುದಾಗಿ ಎಲ್ಲ ಪ್ರಾಜ್ಞರ ಅನುಭವ ವೇದ್ಯವಾದಂತಹ ವಿಷಯವಾದ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗೆ ಸರಿಯಾದ ವಯಸ್ಸಿನಲ್ಲಿ ನಾವು ಉಪನಯನವನ್ನು ಮಾಡಬೇಕು. ಇನ್ನೂ ಹೇಳ್ತಾರೆ, ವರ್ಚಸ್ವಿಯಾದಂತಹ ಬಾಲಕನಿಗೆ ಐದನೇ ವರ್ಷವೂ ಕೂಡ ಉಪನಯನವನ್ನ ವಿಧಾನ ಮಾಡಿದ್ದಾರೆ. ವಾಮನ ದೇವರಿಗೆ ಮೊದಲಾದಂತಹ ದೇವತಾ ಪುರುಷರು, ವರ್ಚಸ್ವಿಗಳಾದಂತಹ ಕಾರಣ ಜನ್ಮರಿಗೆಲ್ಲ ಪಂಚಮ ವರ್ಷದಲ್ಲಿ ಉಪನಯನ ಸಂಸ್ಕಾರ ಆದ ಉಲ್ಲೇಖಗಳು, ದೃಷ್ಟಾಂತಗಳು ಇದ್ದಾವೆ. ಆದ್ರೆ ನಾವೆಲ್ಲ ಅಷ್ಟು ಸೌಭಾಗ್ಯವನ್ನು ಪಡೆದುಕೊಂಡಿಲ್ಲ. ನಮಗೆ ಐದನೇ ವರ್ಷಕ್ಕೆ ಮಾತನಾಡ್ಲಿಕ್ಕೂ ಬರೋದಿಲ್ಲ, ವೇದ ಮಂತ್ರವನ್ನ ಉಚ್ಚಾರಣೆ ಮಾಡ್ಲಿಕ್ಕೂ ಬರೋದಿಲ್ಲ. ಮಾಡುವ ಒಂದು ಉದಾರ ಮನಸ್ಸಂತೂ ನಮ್ಮ ಪಾಲಕರುಗಳಿಗಿಲ್ಲ. ಇನ್ನೂ ಮಗು ಚಿಕ್ಕದು, ಅವನಿಗೇನೂ ಬರೋದಿಲ್ಲ, ಈಗ ಯಾಕೆ ಉಪನಯನ, ಈಗ ಯಾಕೆ ಸಂಧ್ಯಾ ವಂದನೆ ಅಂತ. ಹಾಗಾಗಿ ಗಿಡವಾಗಿ ಬಗ್ಗದದು ಮರವಾಗಿ ಬಗ್ಗೀತೆ ಅಂತ ಹೇಳಿದಂತೆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡದೇ ಇದ್ರೆ ದೊಡ್ಡ ವಯಸ್ಸಾದ ಮೇಲೆ, ಯುವಕರಾದ ಮೇಲೆ ಅವರು ನಮ್ಮ ಸಂಸ್ಕಾರಕ್ಕೂ ಒಗ್ಗೋದಿಲ್ಲ, ನಮ್ಮ ಜನಿವಾರಕ್ಕೂ ಕೂಡ ಅವರು ಇಷ್ಟಪಡೋದಿಲ್ಲ, ಉಪನಯನ ಸಂಸ್ಕಾರವೂ ಆಗೋದಿಲ್ಲ, ಮುಂಡನಾದಿ ಸಂಸ್ಕಾರಗಳು ಆಗೋದಿಲ್ಲ, ಶಿಖಾ ಯಜ್ಞೋಪವೀತ ಇವುಗಳು ಯಾವುದರ ಮಹತ್ವವೂ ಕೂಡ ಅವರಿಗೆ ತಿಳಿಯೋದಿಲ್ಲ. ಆದ್ದರಿಂದ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಯುಕ್ತವಾಗಿ ಅವರಿಗೆ ಸಂಸ್ಕಾರವನ್ನ ಕೊಡಬೇಕು. ಇವತ್ತು ಮಕ್ಕಳ ಭವಿಷ್ಯಕ್ಕೆ, ಮಕ್ಕಳ ವರ್ಚಸ್ಸಿಗೆ, ಮಕ್ಕಳ ಆರೋಗ್ಯಕ್ಕೆ, ಮಕ್ಕಳ ಅಭಿವೃದ್ಧಿಗೆ, ಮಕ್ಕಳ ಒಂದು ಬ್ರೈಟ್ನೆಸ್ಸಿಗೆ ಮುಖ್ಯವಾದದ್ದು ನಮ್ಮ ಉಪನಯನ ಸಂಸ್ಕಾರ, ಅದು ಗಾಯತ್ರಿ ಉಪದೇಶ. ಇವುಗಳಿಂದ ಮಕ್ಕಳಿಗೆ, ಬುದ್ಧಿಮಾಂದ್ಯದ ಮಕ್ಕಳಿಗೆ, ಚುರುಕಾದಂತಹ ಬುದ್ಧಿ ಉಳ್ಳಂತಹ ಮಕ್ಕಳಿಗೆ, ಎಲ್ಲರಿಗೂ ಕೂಡ ತಮ್ಮ ಜೀವನದಲ್ಲಿ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಗಾಯತ್ರಿ ಮಂತ್ರ ಏನು ಹೇಳುತ್ತೆ ಅಂತಂದ್ರೆ, ಧಿಯೋ ಯೋನ ಪ್ರಚೋದಯಾತ್ ಅಂತ, ನಮ್ಮ ಬುದ್ಧಿಗಳನ್ನ ಆ ಸನ್ಮಾರ್ಗದಲ್ಲಿ ಪ್ರೇರೇಪಿಸಲಿ ಅಂತ. ಇದು ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಬೇಕು. ಬುದ್ಧಿ ಇಲ್ಲದೆ ಇದ್ದವರಿಗೂ ಸನ್ಮಾರ್ಗದಲ್ಲಿ ಸದ್ಬುದ್ಧಿಯನ್ನ ಪ್ರೇರೇಪಣೆ ಮಾಡಬೇಕು ಅನ್ನುವಂಥ ಪ್ರಾರ್ಥನೆ ಬೇಕು. ಬುದ್ಧಿ ಉಳ್ಳಂತವರಿಗೂ ಕೂಡ ಅದು ದುರ್ಬುದ್ಧಿಯಲ್ಲಿ ಪರಿಣಾಮವಾಗಬಾರದು, ಸದ್ಬುದ್ಧಿಯಲ್ಲಿ ಸನ್ಮಾರ್ಗದಲ್ಲಿ ಪರಿಣಾಮವಾಗಬೇಕು. ಆದ್ದರಿಂದ ಧಿಯೋ ಯೋನ ಪ್ರಚೋದಯಾತ್ ಅನ್ನುವಂತಹದ್ದು ಬುದ್ಧಿಹೀನರಿಗೂ ಬುದ್ಧಿವಂತರಿಗೂ ಎಲ್ಲರಿಗೂ ಉಭಯ ಸಾಧಾರಣವಾದಂತಹ ಪ್ರಾರ್ಥನೆಯಾಗಿದೆ. ಅಂತಹ ಪ್ರಾರ್ಥನೆ ಒಳಗೊಂಡಂತಹ ಮಂತ್ರ ಅದು ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರಕ್ಕೆ ಸಮಾನವಾದಂತಹ ಮಂತ್ರ ಮತ್ತೊಂದಿಲ್ಲ. ನಗಾಯತ್ರ್ಯ ಪರೋ ಮಂತ್ರ ನಮಾತು ಪರದೇವತಾ ಎಂಬುದಾಗಿ ಹೇಳಿದಂತೆ ತಾಯಿಗೆ ಮಿಗಿಲಾದ ದೇವರಿಲ್ಲ, ಗಾಯತ್ರಿ ಮಂತ್ರಕ್ಕೆ ಮಿಗಿಲಾದ ಮಂತ್ರಗಳಿಲ್ಲ ಎಂಬುದಾಗಿ. ಅಂತಹ ಗಾಯತ್ರಿ ಮಂತ್ರ ಸಕಲ ವೇದಗಳಿಗೆ, ಮೂಲಭೂತವಾಗಿರ್ತಕ್ಕಂತಹ ಮಂತ್ರ ಪ್ರಣವ ಮಂತ್ರ ಓಂಕಾರ, ಅದಕ್ಕೆ ವ್ಯಾಖ್ಯಾನ ವ್ಯಾಹೃತಿ ಮಂತ್ರ. ಓಂಕಾರ ಅಕಾರ ಉಕಾರ ಮಕಾರ ಅನ್ನುವಂತಹ ವರ್ಣತ್ರಯಾತ್ಮಕವಾದದ್ದು. ಅಂತಹ ವರ್ಣತ್ರಯಾತ್ಮಕವಾದಂತಹ ಓಂಕಾರದ ವ್ಯಾಖ್ಯಾನವೇ ವ್ಯಾಹೃತಿ ತ್ರಯ. ಅದರ ವ್ಯಾಖ್ಯಾನವೇ ಪಾದತ್ರಯಾತ್ಮಕವಾಗಿರ್ತಕ್ಕಂತಹ ಗಾಯತ್ರಿ. ಅಂತಹ ಗಾಯತ್ರಿಯ ಪಾದತ್ರಯಾತ್ಮಕವಾದ ಗಾಯತ್ರಿಯ ವ್ಯಾಖ್ಯಾನವೇ ವರ್ಗತ್ರಯಾತ್ಮಕವಾಗಿರ್ತಕ್ಕಂತಹ ಪುರುಷ ಸೂಕ್ತ. ಅಂತಹ ವರ್ಗತ್ರಯಾತ್ಮಕವಾದಂತಹ ಪುರುಷ ಸೂಕ್ತವೇ ತ್ರಯೀ ಎಂಬುದಾಗಿ ಕರೆಸಿಕೊಳ್ಳಲ್ಪಡುವಂತಹ ವೇದಗಳಿಗೆ ಮೂಲಭೂತವಾಗಿರ್ತಕ್ಕಂತಹದ್ದು. ಆದ್ರಿಂದ ಸಕಲ ವೇದಗಳಿಗೆ ವ್ಯಾಖ್ಯೇಯ ವ್ಯಾಖ್ಯಾನವಾಗಿ ವ್ಯಾಖ್ಯೇಯವಾಗಿರ್ತಕ್ಕಂತಹ ಪುರುಷ ಸೂಕ್ತ, ಅದಕ್ಕೆ ವ್ಯಾಖ್ಯೇಯವಾಗಿರ್ತಕ್ಕಂತಹ ಗಾಯತ್ರಿ ಮಂತ್ರ, ಅದಕ್ಕೆ ವ್ಯಾಖ್ಯೇಯವಾಗಿರ್ತಕ್ಕಂತಹ ವ್ಯಾಹೃತಿ, ಅದಕ್ಕೆ ವ್ಯಾಖ್ಯೇಯವಾಗಿರ್ತಕ್ಕಂತಹದ್ದು ಪ್ರಣವ ಮಂತ್ರ, ಓಂಕಾರ ಮಂತ್ರ. ಅಂತಹ ಓಂಕಾರ, ವ್ಯಾಹೃತಿ, ಗಾಯತ್ರಿ ಇವುಗಳಿಂದ ಕೂಡಿರ್ತಕ್ಕಂತಹ ಮಂತ್ರಗಳ ಉಪದೇಶ ಯುಕ್ತ ವಯಸ್ಸಿನಲ್ಲಿ ಮಕ್ಕಳಿಗೆ ನಾವು ಮಾಡಿಸಬೇಕು. ಅದು ಉಪನಯನ ಸಂಸ್ಕಾರ. ಆ ಸಂಸ್ಕಾರದಿಂದ ಮಕ್ಕಳಿಗೆ ವಿದ್ಯಾ, ಆಯುಷ್ಯು, ಆರೋಗ್ಯ, ವರ್ಚಸ್ಸು ಇವೆಲ್ಲವೂ ಕೂಡ ಅಭಿವೃದ್ಧಿಯಾಗಿ ಅವರ ಸನ್ಮಾರ್ಗದಲ್ಲಿ ಸದ್ವಿಷಯಗಳಲ್ಲಿ ಅವರಿಗೆ ಪ್ರವೇಶ ಅನ್ನುವಂಥದ್ದಾಗತ್ತೆ. ತನ್ಮೂಲಕವಾಗಿ ಅವರ ಜೀವನದ ಉಜ್ವಲತೆ, ಭವಿಷ್ಯ ಇವುಗಳೆಲ್ಲವೂ ಏರ್ಪಡುತ್ತೆ. ಈ ವಿದ್ಯೆ, ವೇದ ವಿದ್ಯೆಯನ್ನ ನಾವು ಸಕಾಲದಲ್ಲಿ ಉಪದೇಶ ನೀಡುವ ಮೂಲಕ ಲೌಕಿಕ ವಿದ್ಯೆಗೂ ಅದು ಕಾರಣವಾಗತ್ತೆ. ಲೌಕಿಕ ವಿದ್ಯೆಯಲ್ಲಿ ತುಂಬಾ ಡಲ್ ಸ್ಟೂಡೆಂಟ್ ಇರ್ತಕ್ಕಂಥವರು ಗಾಯತ್ರಿ ಮಂತ್ರವನ್ನ ವಿಶೇಷವಾಗಿ ಭಕ್ತಿ ಶ್ರದ್ಧೆಗಳಿಂದ ನಾವು ಕ್ರಮಬದ್ಧವಾಗಿ ಜಪ ಮಾಡೋಣದ್ರಿಂದ ಅವರಿಗೆ ಬುದ್ಧಿ ಅನ್ನುವಂತಹದ್ದು ಕೂಡ ಬಹಳ ಪ್ರಫುಲ್ಲವಾಗತ್ತೆ, ವಿಕಸಿತವಾಗತ್ತೆ. ತನ್ಮೂಲಕವಾಗಿ ಆಧ್ಯಾತ್ಮಿಕವಾದ ಲಾಭ, ಲೌಕಿಕವಾದ ಲಾಭ ಇವೆಲ್ಲವೂ ಆಗತ್ತೆ. ಇದು ಮಾತ್ರವಲ್ಲ, ಅವರ ವಂಶದಲ್ಲಿ ಇರುವಂತಹ ಎಲ್ಲ ಕಷ್ಟಗಳು, ಎಲ್ಲ ದೋಷಗಳು, ಪಿಶಾಚಾದಿ ಬಾಧೆಗಳು, ಅದೇ ರೀತಿಯಾಗಿ ಅನಾರೋಗ್ಯ ಮೊದಲಾದವುಗಳು, ಋಣಬಾಧೆ ಮೊದಲಾದವುಗಳೆಲ್ಲವೂ ಕೂಡ ಅವರ ವಂಶದಲ್ಲಿದ್ದದ್ದು ಪರಿಹಾರವಾಗತ್ತೆ ಆ ಜಪದ ಸಿದ್ಧಿಯಿಂದ, ಜಪದ ಅನುಷ್ಠಾನದಿಂದ. ಅಂತಹ ಜಪಾನುಷ್ಠಾನಕ್ಕೆ ಅಧಿಕಾರ ಉಪನಯನ ಸಂಸ್ಕಾರ. ಇಂತಹ ಉಪನಯನ ಸಂಸ್ಕಾರವನ್ನ ನಾವು ನಮ್ಮ ಮಕ್ಕಳಿಗೆ ಯುಕ್ತ ವಯಸ್ಸಿನಲ್ಲಿ ನಾವು ಮಾಡ್ಬೇಕು. ಇವತ್ತು ದೇಶಕಾಲ ಪರಿಸ್ಥಿತಿಗಳನ್ನು ಅನುಸರಿಸಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅದೇ ರೀತಿಯಾಗಿ ಭೌಗೋಳಿಕವಾಗಿ ನಾವು ಅನೇಕ ತೊಂದರೆಗಳನ್ನು ಅನುಭವಿಸ್ತೇವೆ. ಚಿಕ್ಕ ಮನೆ, ದೊಡ್ಡ ಉಪನಯನವನ್ನು ಮಾಡ್ಬೇಕಾದ್ರೆ ನೂರಾರು ಜನ ಬಂಧುಗಳು ಬರ್ಬೇಕು, ಆಗೋದಿಲ್ಲ. ಕಲ್ಯಾಣ ಮಂಟಪ ಅಂತಂದ್ರೆ ಆರ್ಥಿಕವಾದ ಹೊರೆ. ದೊಡ್ಡ ಕಲ್ಯಾಣ ಮಂಟಪ ಬುಕ್ ಮಾಡ್ಬೇಕು, ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಇದರಿಂದ ನಾವು ಉಪನಯನವನ್ನು ಮಾಡೋದು ಬಿಟ್ಬಿಡ್ತೀವಿ.
ಇನ್ನು ಅಷ್ಟು ಜನಕ್ಕೆ ಊಟ ಉಪಚಾರಗಳು ಆಗ್ಬೇಕು, ಉಡುಗೊರೆಗಳಾಗ್ಬೇಕು, ಇವೆಲ್ಲವೂ ಇದೆಲ್ಲವೂ ಒಂದು ಬದಿ. ಆದ್ರೆ ನೀವು ಯಾರನ್ನೂ ಕರೀದೇ ಇದ್ರೂ ಅಡ್ಡಿ ಇಲ್ಲ. ತಂದೆ ತಾಯಿಗಳು ಚಿಕ್ಕ ವಯ ಯುಕ್ತ ವಯಸ್ಸಿನ ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಒಬ್ಬ ಪುರೋಹಿತನನ್ನು ಕರೆಸಿ ಅವರು ಉಪನಯನವನ್ನು ಮಾಡಿದ್ರು ಅದು ಪರಿಪೂರ್ಣವಾಗತ್ತೆ. ಎಲ್ಲವನ್ನೂ ಮಾಡಿ ಉಪನಯನ ಸಂಸ್ಕಾರವನ್ನೇ ಸರಿಯಾಗಿ ಮಾಡದೇ ಇದ್ರೆ ಎಲ್ಲವೂ ನಿರರ್ಥಕವಾದದ್ದು. ಅಂತಹ ಸಂಸ್ಕಾರವನ್ನ ನೀವು ನಿಮ್ಮ ನಿಮ್ಮ ಮಕ್ಕಳಿಗೆ ಮತ್ತು ನಿಮ್ಮ ಬಂಧುಗಳ ಮಕ್ಕಳಿಗೆ, ನಿಮ್ಮ ಸ್ನೇಹಿತರ ಮಕ್ಕಳಿಗೆ, ನಿಮ್ಮ ಅಣ್ಣ ತಮ್ಮಂದಿರ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸಕಾಲದಲ್ಲಿ ಉಪನಯನವನ್ನು ನಾವು ಮಾಡಿಸ್ಬೇಕು. ಇವತ್ತು ವಿಧರ್ಮೀಯರು ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಅವರ ಧರ್ಮದ ಶ್ರದ್ಧೆಯನ್ನ, ಅವರ ಧರ್ಮದ ಮಹತ್ವವನ್ನ ಮತ್ತು ಅವರ ಧರ್ಮದ ದೀಕ್ಷೆಯನ್ನು ಮೂಡಿಸ್ತಾರೆ. ಇವತ್ತು ಬೇರೆ ಬೇರೆ ಜನಾಂಗದವರು ವಿಧರ್ಮೀಯರು ಆ ವಯಸ್ಸಿನಲ್ಲಿ ಅವರಿಗೆ ಅವರವರ ವಿಧಿವಿಧಾನಗಳನ್ನು ಮಾಡಿಸುವುದು ಕಡ್ಡಾಯ ಮಾಡ್ಕೊಳ್ತಾರೆ. ನಾವು ವಿಪ್ರರು, ತ್ರೈವರ್ಣಿಕರು ಸಕಾಲದಲ್ಲಿ ಅವರಿಗೆಲ್ಲ ನಾವು ಉಪನಯನಾದಿ ಸಂಸ್ಕಾರಗಳನ್ನ ನಾವು ಮಾಡಿಸೋದು ಮರ್ತಿದ್ದೇವೆ. ಆದ್ರಿಂದ ಇದು ತುಂಬಾ ಅಪಾಯ. ನಮ್ಮ ಧರ್ಮ ಅದನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಮ್ಮದಾಗಿದೆ. ಎಲ್ಲಾ ಧರ್ಮಗಳಕ್ಕಿಂತಲೂ ಕೂಡ ಮಿಗಿಲಾದಂತಹ ಶ್ರೇಷ್ಠವಾದಂತಹದ್ದು ನಮ್ಮ ವೈದಿಕ ಧರ್ಮ, ಸನಾತನ ಹಿಂದೂ ಧರ್ಮ. ಇದರ ರಕ್ಷಣೆಗೆ ಎಲ್ಲರೂ ಕೂಡ ಕಟಿಬದ್ಧರಾಗಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಪಾಲಕರಿಗೆ ಕಿವಿ ಮಾತನ್ನು ಹೇಳ್ತಾ, ಮಕ್ಕಳಿಗೆ ಇವತ್ತು ಎಲ್ಲೋ ಕಲ್ಯಾಣ ಮಂಟಪದಲ್ಲಿಯೋ ಅಥವಾ ಇನ್ಯಾವುದೋ ಸಮುದಾಯ ಭವನದಲ್ಲಿಯೋ ಆಗ್ಲಿಲ್ಲ, ಭವ್ಯವಾದಂತಹ ಗುರುಗಳ ಸನ್ನಿಧಾನ ಮಾತ್ರವಲ್ಲದೆ ಮೂಲ ರಾಮದೇವರು, ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲ ರಾಮದೇವರು, ಬ್ರಹ್ಮಾದಿ ದೇವತೆಗಳು ವ್ಯಾಪ್ತೋಪಾಸಕರಾದರೂ ಕೂಡ ಪ್ರತಿಮೆಯಲ್ಲಿ ಭಗವಂತನನ್ನು ಆರಾಧನೆ ಮಾಡಿ ವಿಶೇಷವಾದ ಒಂದು ಭಗವಂತನ ಅನುಗ್ರಹವನ್ನು ಪಡೆದಿರತಕ್ಕಂತಹದ್ದು. ಅಂತಹ ಮೂರ್ತಿ ಇವತ್ತು ಎಲ್ಲಿ ಸಂಚಾರ ಮಾಡತ್ತೆ, ಎಲ್ಲಿ ಪೂಜೆಗೊಳ್ಳತ್ತೆ, ಎಲ್ಲಿ ದರ್ಶನ ನೀಡತ್ತೆ, ಅಲ್ಲಿ ಧರ್ಮ ಅರ್ಥ ಕಾಮ ಮೋಕ್ಷಗಳೆಂಬತಕ್ಕಂತಹ ಚತುರ್ವಿಧ ಪುರುಷಾರ್ಥಗಳು ತುಂಬಿ ತುಳುಕ್ತವೆ ಎಂಬುದಾಗಿ ವೇದ ಇತಿಹಾಸ ಪುರಾಣಗಳಲ್ಲಿ ತಿಳಿಸಿದ ಹಿನ್ನೆಲೆಯಲ್ಲಿ ಹರಿದಾಸರು ವರ್ಣಿಸಿದ ಆ ಪ್ರತಿಮೆಯ ಮಹತ್ವದ ಹಿನ್ನೆಲೆಯಲ್ಲಿ ಮೂಲ ರಾಮದೇವರೇ ಇಲ್ಲಿ ಕುಳಿತುಕೊಂಡು ವಾಯುದೇವರ ಒಂದು ದಿವ್ಯ ಸನ್ನಿಧಾನ, ಎಲ್ಲಿ ರಾಮನೋ ಅಲ್ಲಿ ಹನುಮ, ಎಲ್ಲಿ ಹನುಮನೋ ಅಲ್ಲಿ ರಾಮ, ಹಾಗೆ ಮುಖ್ಯ ಪ್ರಾಣದೇವರು, ಅವರ ಅವತಾರಭೂತಗಳಾಗಿರ್ತಕ್ಕಂತಹ ಮಧ್ವಾಚಾರ್ಯರು, ಅವರ ಅನುಯಾಯಿಗಳಾಗಿರ್ತಕ್ಕಂಥ ಎಲ್ಲ ಯತಿವರೇಣ್ಯರು, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳವರ ಮೂಲ ವರ್ತಿಕಾ ವೃಂದಾವನದ ದಿವ್ಯ ಸನ್ನಿಧಾನದಲ್ಲಿ ನೀವು ಉಪನಯನವನ್ನು ಮಾಡಿದ್ದೀರಿ. ನಿಮ್ಮ ಮಕ್ಕಳಿಗೆ ಗುರುಪದೇಶ, ಗುರುಮಂತ್ರ, ನಾರಾಯಣ ಅಷ್ಟಾಕ್ಷರ ಮಂತ್ರ, ರಾಘವೇಂದ್ರ ಅಷ್ಟಾಕ್ಷರ ಮಂತ್ರಾದಿ ಉಪದೇಶಗಳು ಮತ್ತು ಉಪನಯನ ಕರ್ತೃಗಳು, ಪುರೋಹಿತರುಗಳು ಅವರಿಗೆ ಗಾಯತ್ರಿ ಉಪದೇಶವನ್ನು ಕೂಡ ಈಗಾಗಲೇ ನೀಡಲಾಗಿದೆ. ಇಂತಹ ಮಕ್ಕಳಿಗೆ ಭಗವಂತ ದೀರ್ಘ ಆಯುಷ್ಯ ಆರೋಗ್ಯ ಇವುಗಳನ್ನು ನೀಡಲಿ. ತನ್ಮೂಲಕವಾಗಿ ಪಾಲಕರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯಾದಿಗಳು, ದೀರ್ಘ ಸೌಮಂಗಲ್ಯ, ಅದೇ ರೀತಿಯಾಗಿ ಋಣಬಾಧೆ ಪರಿಹಾರ, ಮನೆಯಲ್ಲೇ ಇರತಕ್ಕಂತಹ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಮಕ್ಕಳಿಗೆ, ಮಕ್ಕಳ ಮೂಲಕವಾಗಿ, ಅವರ ಅನುಷ್ಠಾನದ ಮೂಲಕವಾಗಿ ನಿಮ್ಗೆಲ್ಲರಿಗೂ ಕೂಡ ಸಕಲ ಶ್ರೇಯಸ್ಸು ಹರಿವಾಯುಗಳು ನೀಡಲಿ ಎಂಬುದಾಗಿ ಹೇಳ್ತಾ, ಈ ಉಪನಯನ ಸಂಸ್ಕಾರ ಆದಂತಹ ಶುಭ ಸಂದರ್ಭದಲ್ಲಿ ಪಾಲಕರಿಗೆ, ಮಕ್ಕಳಿಗೆ ಒಂದು ಕಿವಿ ಮಾತನ್ನು ಹೇಳ್ತೇವೆ. ಇವತ್ತು ನಮ್ಮ ಸಮುದಾಯಕ್ಕೆ ಯಾವುದೇ ರಿಸರ್ವೇಶನ್ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ನಾವು ಓದ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವೆಚ್ಚವನ್ನು ಮಾಡ್ಬೇಕು. ಇವತ್ತೊಂದು ಡಾಕ್ಟರ್ ಓದ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಬೇಕು, ಒಂದು ಇಂಜಿನಿಯರ್ ಓದ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಆದ್ರೆ ಆ ವಿದ್ಯೆಗಳು ಬೇಡ ಅಂತಲ್ಲ, ಅವುಗಳನ್ನು ಓದಿಸುವ ಶಕ್ತಿ ಸಾಮರ್ಥ್ಯಗಳು ನಮ್ಮಲ್ಲಿಲ್ಲ, ನಮ್ಮ ಸಮುದಾಯಕ್ಕಿಲ್ಲ, ನಮ್ಮ ಜನಾಂಗಕ್ಕಿಲ್ಲ. ನಮಗೆ ಸರ್ಕಾರದ ಯಾವುದೇ ತರಹದ ಸೌಲಭ್ಯಗಳು, ಅದೇ ರೀತಿಯಾಗಿ ರಿಸರ್ವೇಶನ್ಗಳು ಅಥವಾ ವಿನಾಯಿತಿಗಳು ಮತ್ತೆ ಆ, ಯಾವುದೂ ಕೂಡ ನಮ್ಮ ಸಮುದಾಯಕ್ಕಿಲ್ಲ. ಆದ್ದರಿಂದ ಸ್ಕಾಲರ್ಶಿಪ್ ಕೂಡ ಇಲ್ಲ, ಯಾವುದೂ ಇಲ್ಲ. ಸಂವಿಧಾನದಲ್ಲಿ, ದೇಶದಲ್ಲಿ ನಾವು ಪ್ರಜೆಗಳು, ನಮಗೂ ಎಲ್ಲರಂತೆ ಅಧಿಕಾರ ಇದೆ. ಆದರೆ ನಾವು ಎಲ್ಲರ ತುಳಿತಕ್ಕೆ ಒಳಗಾಗಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳನ್ನ ಓದಿಸ್ಬೇಕು. ಅವರು ವಿದ್ಯಾವಂತರಾದ್ರೇನೆ ಇವತ್ತು ನಮಗೆ ಬೆಲೆ. ಇವತ್ತು ನಮಗೆ ಯಾವುದೇ ಆಸ್ತಿ ಪಾಸ್ತಿಗಳು, ಜಮೀನುಗಳು, ಬೆಳ್ಳಿ ಬಂಗಾರಗಳು ಅಥವಾ ಮತ್ಯಾವುದೇ ಸರ್ಕಾರದ ಅನುದಾನಗಳು ನಮಗಿಲ್ಲ. ನಮಗಿರುವಂತಹ ಏಕೈಕ ಮಾರ್ಗ ಹರಿಗುರುಗಳ ಅನುಗ್ರಹ ಮತ್ತು ನಾವು ಅಭ್ಯಾಸ ಮಾಡುವಂತಹ ವಿದ್ಯೆ, ಇವೆರಡೇ ನಮ್ಮ ಬಲ. ಅಂತಹ ಬಲವನ್ನ ಬೆಳೆಸ್ಕೊಳ್ಬೇಕಾದ್ರೆ ಇಷ್ಟೆಲ್ಲ ತೊಂದರೆಗಳಿದ್ದಾವೆ. ಹಾಗೆ ಅಂತ ಹೆದರೋದು ಬೇಡ. ರಾಯರ ಅಭಯ ಛತ್ರ, ಅಭಯ ಕಾರಣ ಕರುಣಾಛತ್ರ, ಅವರ ಕೃಪಾದೃಷ್ಟಿ ನಮ್ಮ ಸಮುದಾಯದ ಮೇಲೆ, ನಮ್ಮ ಮೇಲೆ ಇದೆಯಾ. ಆದ್ರಿಂದ ಸಾವಿರ ಬ್ರಾಹ್ಮಣರು ಉಪನಯನ ಮಾಡಿಕೊಂಡ್ರು ಮಠ ಅವರಿಗೆ ನಾವು ಮಾಡಿಸ್ತೇವೆ. ಏನೂ ಮಾಡೋದು ಬೇಕಾಗಿಲ್ಲ. ನೀವು ಮಕ್ಕಳನ್ನ ಕರ್ಕೊಂಡು ಬನ್ನಿ, ನೀವೆಲ್ಲ ಕೈ ಬೀಸಿಕೊಂಡು ಬನ್ನಿ. ಎಲ್ಲ ಉಡುಗೊರೆಗಳನ್ನು ಕೂಡ ನಿಮಗೆ ಕೊಡುವ ಮೂಲಕ ರಾಯರ ಪ್ರಸಾದವನ್ನು ನೀಡಿ ನಿಮ್ಮ ಮಕ್ಕಳಿಗೆ ಉಪನಯನ ಸಂಸ್ಕಾರವನ್ನು ನಾವು ಮಾಡಿಸ್ತೇವೆ. ತ್ರಿಮತಸ್ಥ ವಿಪ್ರ ಸಮುದಾಯದವರಿಗೆ ಈ ಅವಕಾಶ ಉಂಟು ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಮಕ್ಕಳನ್ನ ಲೌಕಿಕ ವೈದಿಕ ವಿದ್ಯೆಗಳಲ್ಲಿ ನೀವು ಅಭ್ಯಾಸ ಮಾಡಿಸ್ಬೇಕು. ಲೌಕಿಕ ಅಂತಂದ್ರೆ ಈ ಆಂಗ್ಲ ವಿದ್ಯೆ, ಕನ್ನಡ ವಿದ್ಯೆ ಇತ್ಯಾದಿಗಳು. ವೈದಿಕ ವಿದ್ಯೆ ವೇದ ಶಾಸ್ತ್ರ, ಪೌರೋಹಿತ್ಯ, ನ್ಯಾಯಶಾಸ್ತ್ರ, ವೇದಾಂತ ಶಾಸ್ತ್ರ ಇತ್ಯಾದಿಗಳ ಅಭ್ಯಾಸ, ಇವುಗಳನ್ನು ಮಾಡಿಸ್ಬೇಕು. ಈ ಮಾಡಿಸುವಂತಹ ಸಂದರ್ಭದಲ್ಲಿ ಶಾಲಾ ಕಾಲೇಜಿಗೆ ಡೊನೇಷನ್ ಕೊಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಸೀಟು ರಿಸರ್ವೇಶನ್ ಇಲ್ಲ. ಇದೆಲ್ಲವೂ ತೊಂದರೆಗಳಿರುವ ಹಿನ್ನೆಲೆಯಲ್ಲಿ ನೀವು ನಿಮ್ಮ ಮಕ್ಕಳನ್ನ ಗುರುಸಾರ್ವಭೌಮರ ಮಡಿಲಿಗೆ ಹಾಕ್ರಿ. ಅವರು ಲೌಕಿಕ ವೈದಿಕದಲ್ಲಿ ಒಳ್ಳೆಯ ವಿದ್ಯಾವಂತರಾಗಿ, ನಿಮಗೆ ಇಂಜಿನಿಯರ್ ಮಾಡಿಸ್ಬೇಕಾ, ಮಠ ಮಾಡಿಸತ್ತೆ. ನಿಮಗೆ ಬೇರೆ ಯಾವುದೋ ಅವರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಾ, ಮಠ ಮಾಡಿಸತ್ತೆ. ಲೌಕಿಕ ವಿದ್ಯೆಯನ್ನು ನೀಡುವ ಜೊತೆಯಲ್ಲಿ ವೈದಿಕ ವಿದ್ಯೆಯನ್ನ ನಾವು ನೀಡ್ತೇವೆ. ನೀವು ಒಂದು ರೂಪಾಯಿ ಖರ್ಚು ಮಾಡುವ ಅಗತ್ಯ ಇಲ್ಲ. ನಿಮ್ಮ ಮಕ್ಕಳನ್ನ ವಿದ್ಯಾಪೀಠಕ್ಕೆ ತಂದು ಬಿಡಿ, ಅವರಿಗೆ ಉತ್ತಮ ವಿದ್ವಾಂಸರನ್ನಾಗಿ ಮಾಡ್ತೇವೆ.
ಅವರಿಗೆ ಲೌಕಿಕದಲ್ಲಿಯೂ ಕೂಡ ಪದವೀಧರರನ್ನಾಗಿ ಮಾಡಿಸಿಕೊಡ್ತೇವೆ. ಜೊತೆಗೆ ಉದ್ಯೋಗವನ್ನು ಕೂಡ ನಾವೇ ಕೊಡ್ತೇವೆ, ಕೊಡಿಸ್ತೇವೆ. ಹಾಗಾಗಿ ಮಕ್ಕಳ ಭವಿಷ್ಯಕ್ಕೆ ಯಾವುದೇ ಆಲೋಚನೆ, ಆತಂಕ ನಿಮಗೆ ಬೇಡ. ನೀವು ಮಂತ್ರಾಲಯದ ವಿದ್ಯಾಪೀಠದಲ್ಲಿ ಆಗಲಿ, ರಾಯಚೂರಿನ ವಿದ್ಯಾಪೀಠದಲ್ಲಿ ಆಗಲಿ ನಿಮ್ಮ ಮಕ್ಕಳನ್ನು ಬಿಡಿ. ಯಾವುದೇ ಮಠಾತೀತವಾದ ಮಕ್ಕಳು ಇಲ್ಲಿ ಪ್ರವೇಶಗೊಳ್ಳಲಿ. ಅವರಿಗೆಲ್ಲ ರೀತಿಯಾದಂತಹ ಊಟೋಪಚಾರ, ಬಟ್ಟಿ, ಪುಸ್ತಕಗಳು, ಆರೋಗ್ಯದ ವಿಚಾರಣೆ, ವೈದ್ಯಕೀಯ ಸೌಲಭ್ಯ, ಜೊತೆಯಲ್ಲಿ ಸ್ಕಾಲರ್ಶಿಪ್ ಎಲ್ಲವನ್ನೂ ನೀಡುವ ಮೂಲಕ ಉತ್ತಮ ವಿದ್ಯಾವಂತರನ್ನಾಗಿ ಮಾಡಿ ಸಮಾಜಕ್ಕೆ ನಾವು ಅವರನ್ನ ಕೊಡುಗೆಯಾಗಿ ನೀಡ್ತೇವೆ. ಅವರ ಕಾಲ ಮೇಲೆ ಅವ್ರು ನಿಲ್ಲುವಂತೆ ನೀಡ್ತೇವೆ. ಜೊತೆಯಲ್ಲಿ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳು ಏನು ಗಳಿಕೆ ಮಾಡ್ತಾ ಇದ್ದಾರೆ, ಅದಕ್ಕಿಂತಲೂ ಹೆಚ್ಚು ಗಳಿಕೆ, ಹೆಚ್ಚು ಸಂಬಳ, ಹೆಚ್ಚು ಆರ್ಥಿಕ ಸಬಲತೆ ಅವರಾಗುವಂತೆ ರಾಯರು ಮಾಡ್ತಾರೆ. ಅದಕ್ಕೆ ನೀವು ಯಾರೂ ಕೂಡ ಸಂಶಯ ಪಡದೆ ನಿಮ್ಮ ನಿಮ್ಮ ಮಕ್ಕಳನ್ನ ವಿದ್ಯಾಪೀಠಕ್ಕೆ ಬಿಡಿ ಎಂಬುದಾಗಿ ಹೇಳ್ತಾ, ಈ ಉಪನಯನ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂತಹ ರಾಯಚೂರು ಮಹಾನಗರದ ಎಲ್ಲ ಆಸ್ತಿಕ ಜನತೆ, ವಿದ್ವಾಂಸರುಗಳು, ನಮ್ಮ ವಿದ್ಯಾಪೀಠದ ಭೂತಪೂರ್ವ ವಿದ್ಯಾರ್ಥಿಗಳಾಗಿರ್ತಕ್ಕಂತಹ ಗಿರಿಧರ್, ಗಿರೀಶ್ ಮತ್ತು ಶ್ರೀನಿವಾಸ ತದಿತರ ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿಯ ವಿದ್ಯಾಪೀಠದ ಎಲ್ಲ ವಿದ್ವಾಂಸರುಗಳು, ಮಂತ್ರಾಲಯ ವಿದ್ಯಾಪೀಠದ ಪ್ರಾಂಶುಪಾಲರು, ವಿದ್ವಾಂಸರು ಎಲ್ಲರೂ, ನಮ್ಮ ಮಠದ ಸಿಬ್ಬಂದಿ, ಮಂತ್ರಾಲಯ ರಾಯಚೂರು ನಗರದ ಎಲ್ಲ ಸಮುದಾಯದ ಹಿರಿಯರು ಮತ್ತು ಉದಾರ ಮನಸ್ಸಿನ ದಾನಿಗಳು, ಇಲ್ಲಿ ನೆರೆದಂತಹ ಎಲ್ಲ ಭಕ್ತಾದಿಗಳು, ಜೊತೆಯಲ್ಲಿ ಈ ಪುರೋಹಿತರು, ಇವರಿಗೆ ಉತ್ತಮವಾದ ರೀತಿಯಲ್ಲಿ ಸಂಸ್ಕಾರವನ್ನು ಮಾಡಿಸಿರ್ತಕ್ಕಂತಹ ಪುರೋಹಿತರು ಮತ್ತು ಹಾ ಇದಕ್ಕೆ ಪುರೋಹಿತರಾಗಿ ನಮ್ಮ ವಿದ್ಯಾಪೀಠದ ಅಧ್ಯಾಪಕರುಗಳಾದ ಭೀಮಸೇನಾಚಾರ್ಯರು, ಸತೀಶ ಸತೀಶಾಚಾರ್ಯ, ನಿಖಿಲಾಚಾರ್ಯ, ಗಿರೀಶಾಚಾರ್ಯ, ಅದೇ ರೀತಿಯಾಗಿ ಇನ್ನೂ ಅನೇಕ ಪುರೋಹಿತರು, ಖೇಡ ಶ್ರೀನಿಧಿಯಾಚಾರ್ಯ, ಉಡುಪಿಯಿಂದ ಬಂದಿರತಕ್ಕಂತಹ ನಂದಳಿಕೆ ವಿಠಲಾಚಾರ್ಯರು ಮತ್ತು ಇನ್ನೂ ಪಾರಾಯಣಕ್ಕೆ ಬಂದಿರತಕ್ಕಂತಹ ಋಗ್ವೇದ ಪಾರಾಯಣಕ್ಕೆ ಬಂದಿರತಕ್ಕಂತಹ ಡೋನ್ ರಾಘವೇಂದ್ರಾಚಾರ್ಯರು, ಎಲ್ಲರ ಲಕ್ಷ್ಮೀನಾರಾಯಣಾಚಾರ್ಯರು, ನಮ್ಮ ಯಜುರ್ವೇದ ವಿದ್ವಾಂಸರು, ಹೀಗೆ ಸಾಮವೇದದ ಪಾರಾಯಣಕ್ಕೆ ಕೃಷ್ಣಮೂರ್ತಿಗಳು, ಹೀಗೆ ಎಲ್ಲರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವು ಪರಿಪೂರ್ಣವಾಗಿದೆ. ಹರಿವಾಯು ಗುರುಗಳು ಪ್ರೀತರಾಗಿದ್ದಾರೆ, ಯಶಸ್ವಿಯಾಗಿ ನಡೆದಿದೆ. ನಿಮಗೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ದೇವರಲ್ಲಿ ರಾಯರಲ್ಲಿ ಪ್ರಾರ್ಥಿಸ್ತಾ, ಇಂತಹ ಕಾರ್ಯಕ್ರಮಗಳು ಮಠದ ಮಠದ ಮೂಲಕವಾಗಿ ಊರು ಊರಿನಲ್ಲಿ ನಡೆಯಲಿ, ಪ್ರತಿ ವರ್ಷವೂ ನಡೆಯಲಿ. ಅದಕ್ಕೆ ರಾಯರು ಸಮರ್ಥರಾಗಿದ್ದಾರೆ. ರಾಯರಲ್ಲಿ ಹರಿವಾಯು ಗುರುಗಳು ನಿಂತು ಈ ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಧರ್ಮ ರಕ್ಷಣೆ, ಇದರ ಜವಾಬ್ದಾರಿಯನ್ನ ಭಗವಂತ ಅವರಿಗೆ ಇಟ್ಟಿದ್ದಾನೆ. ಆದ್ದರಿಂದ ಇದು ಮಠದಿಂದ ನಡೀತದೆ ಅಂತ ಹೇಳ್ತಾ, ಇದೊಂದು ಯಾವುದೇ ಎಲೆಕ್ಷನ್ ಕ್ಯಾನ್ವಾಸ್ ಅಲ್ಲ, ಅಥವಾ ಮಠದ ಕ್ಯಾನ್ವಾಸ್ ಅಲ್ಲ, ಅಥವಾ ಲೌಕಿಕವಾದದ್ದಲ್ಲ, ಹಣವನ್ನು ಕೇಳುವ ಕಾರ್ಯಕ್ರಮ ಅಲ್ಲ, ಧರ್ಮವನ್ನು ಉಳಿಸುವ ಬೆಳೆಸುವ ಕಾರ್ಯಕ್ರಮ ಇದಾಗಿದೆ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಹುಟ್ಟುವ ಸಮಯ, ಹುಟ್ಟುವ ಸ್ಥಳವನ್ನು, ಸಮಯವನ್ನು ಯಾರು ತೀರ್ಮಾನ ಮಾಡ್ಲಿಕ್ಕೆ ಆಗಲ್ಲ. ದೇವರು ಕಳಿಸಿದಾಗಲೇ ಬರಬೇಕು. ಸ್ಥಳ ಅಂತೂ ಈಗ ನಾವು ತೀರ್ಮಾನ ಮಾಡ್ಲಿಕ್ಕೆ ಆಗಲ್ಲ. ಯಾವ ಆಸ್ಪತ್ರೆಯಲ್ಲಿ ಸೇರಿಸ್ತಾರೋ ಆ ಆಸ್ಪತ್ರೆಯಲ್ಲಿ ಸೇರ್ಬೇಕು.
ನಮ್ಮ ಪಂಡಿತ ಮುಖ್ಯವಾಗಿ ಇದಕ್ಕೆ ನಮ್ಮ ಶಿಷ್ಯ ಸಂಪರ್ಕ ವಿಭಾಗದ ಮುಖ್ಯಸ್ಥರು, ನಮ್ಮ ಪಾಠಶಾಲೆಯ ಭೂತಪೂರ್ವ ಪ್ರಾಂಶುಪಾಲರು, ಮಠದ ಪರಿವಾರ ಅಂತ ಹೇಳಿದೀವಿ. ಪ್ರತ್ಯೇಕವಾಗಿ ಕೂಡ ಅವರು ಆ, ಇದಕ್ಕೆ ಎಲ್ಲ ರೀತಿಯಾದ ಯೋಜನೆಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ನಮ್ಮ ಮತ್ತೋರ್ವ ಹಿರಿಯ ಅಧ್ಯಾಪಕರಾದಂತಹ ಮತ್ತು ಇವತ್ತಿನ ಉಪನಯನದ ಒಬ್ಬ ವಟುವಿಗೆ ಆ, ಪಾಲಕರಾಗಿ ಕುಳಿತುಕೊಂಡು ಆ, ಉಪನಯನ ಸಂಸ್ಕಾರವನ್ನು ನೀಡಿರ್ತಕ್ಕಂತಹ ಪಿ ವಿ ಹರಿನಾಥ ಭಟ್ರು ಅವರು, ಅವರ ದಂಪತಿಗಳನ್ನೆಲ್ಲರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಿ ಅವರಿಗೆ ಶ್ರೇಯಸ್ಸಾಗಲಿ. ಆ, ಮತ್ತೆ ಅವರ ಕಾರ್ಯಕ್ರಮಗಳು, ವಾದಿರಾಜಾಚಾರ್ಯರು ಆ, ಅವರು ಬಹಳ ವಿಶೇಷವಾಗಿ ಇದಕ್ಕೆ ಓಡಾಡಿ ಅನೇಕ ದಿನಗಳಿಂದ ಇದನ್ನ ಪರಿಶ್ರಮಿಸಿದ್ದಾರೆ. ನಮ್ಮ ಪವನಾಚಾರ್ಯರು, ಇಲ್ಲಿಯ ಎಲ್ಲ ಜನಗಳು, ಇನ್ಯಾರನ್ನಾದ್ರೂ ಬಿಟ್ಟಿದ್ರು ಕೂಡ, ಯಾಕೆಂತಂದ್ರೆ ನಮಗಿಂತಲೂ ನಿಮಗೆ ಹೆಚ್ಚು ಗೊತ್ತಿದೆ ಯಾರ್ಯಾರು ಇಲ್ಲಿ ಓಡಾಡಿದ್ದಾರೆ ಅಂತ. ಓಡಾಡದೆ ಇದ್ದವರು ಒಬ್ಬರೇ ಒಬ್ಬರು ಸ್ವಾಮಿಗಳು ಮಾತ್ರ ಇಲ್ಲಿ ಇದಕ್ಕೆ ಓಡಾಡಿಲ್ಲ. ಆದ್ರಿಂದ ಬಾಕಿ ಎಲ್ಲರ ಪರಿಶ್ರಮ ಇದರಲ್ಲಿದೆ. ಸ್ವಾಮಿಗಳು ಮಾತು ಮಾತ್ರ ಆಡಿದ್ದು, ಮಕ್ಕಳಿಗೆ ಒಂದು ಆ ಮಂತ್ರದ ಉಪದೇಶವನ್ನು ನೀಡಿದ ಅಷ್ಟೇ. ಹಾಗಾಗಿ ಆ ತನುಮನ ಧನಗಳಿಂದ ಸಹಕರಿಸಿರ್ತಕ್ಕಂಥ ಎಲ್ಲರನ್ನೂ ಕೂಡ ಮತ್ತೊಮ್ಮೆ ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ.
ಈಗ ವಟುಗಳಿಗೆ, ದಂಪತಿಗಳಿಗೆ ಗುರುಗಳು ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ಅವರ ಜೊತೆಗೆ ಬಂದ ಬಂಧುಗಳಲ್ಲಿ ವಿನಂತಿ, ಯಾರು ಹೆಚ್ಚಿನ ಜನ ಬರಬೇಡ, ಮೂರೇ ಜನ ಉಪನಯನ ಮಾಡಿಕೊಂಡು ಹುಡುಗ.